ಅಲ್ಲಿ ಗುಬ್ಬಿನಲ್ಲಿ ಇನ್ನೆಲ್ಲೆಲ್ಲೋ ಅವರು ನಮ್ಮ ಹೆಮ್ಮೆ ನಮ್ಮ ಜಿಲ್ಲಾಧಿಕಾರಿ, ನಮ್ಮ ಜಿಲ್ಲಾಧಿಕಾರಿ ನಮ್ಮ ಹೆಮ್ಮೆ ಅಂದ್ಕೊಂಡು ಸರ್ಕಾರಿ ನೌಕರರು ಮಾಡಿದಂತಹದನ್ನು ಸಹ ನೀವು ರಾಜ್ಯದ ಗಮನಕ್ಕೆ ಮಾಧ್ಯಮದವರು ತಂದಿದ್ದೀರಾ. ನಿಜಕ್ಕೂ ನಾನು ಆ ವಿಚಾರವಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಬಹಳಷ್ಟು ನನ್ನ ಪ್ರಕಾರ ಮಾಧ್ಯಮದವರು ಈ ತರಕ್ಕೆ ಸನ್ಮಾನ ಮಾಡಿದ್ರು. ಸರ್ಪಗಾವಲಿನಲ್ಲಿ ಜನಸಾಮಾನ್ಯರು ಸರಳವಾಗಿ ಸಹಜವಾಗಿ ಒಂದು ಕಚೇರಿಗೆ ಹೋಗ್ಬೇಕಾದಂತ ಕಚೇರಿಯನ್ನ ಸರ್ಕಾರ ಕಚೇರಿಗೆ ಸರ್ಪಗಾವಲು ಹಾಕಿ, ಏನು ಹಾವುಗಳಿದ್ದಂಗೆ ತಾನೆ, ನೂರಾರು ಹಾವುಗಳಿದ್ದಂಗೆ ನೂರಾರು ಪೊಲೀಸರನ್ನ ಹಾಕಿ ಒಂದು ಸರ್ಕಾರಿ ಕಚೇರಿಯಲ್ಲಿ ಆಡಳಿತ ನಡೆಸುವಂತ ಸ್ಥಿತಿ ಬಂದಿದೆ. ಸ್ವಾಮಿ, ಇಲ್ಲೇನು ಪ್ರಜಾಪ್ರಭುತ್ವ ಇದೆಯಾ, ಏನಿದೆ? ಇಂಥ ಜಿಲ್ಲಾಧಿಕಾರಿಗೆ ಕಚೇರಿಗೆ ಸರ್ಪಗಾವಲು ಹಾಕಿ ಆಡಳಿತ ನಡೆಸ್ತಿದ್ದಾರೆ ಅಂದ್ರೆ ಇಲ್ಲಿ ಆಡಳಿತ ಇದೆಯೋ ಇಲ್ಲವೋ ಅನ್ನುವಂತ ಪ್ರಶ್ನೆಯನ್ನ ನೀವು ಆ ಸಚಿವರಿಗೆ ಕೇಳಬೇಕು. ನೀವು ಕೇಳಿದ ಹಾಗೆ ದಾವಣಗೆರೆಯಲ್ಲಿಲ್ಲ, ಉಡುಪಿಲಿಲ್ಲ, ಮಂಗಳೂರಲ್ಲಿಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜು ಯಾಕಿಲ್ಲ? ಖಾಸಗಿಯವರು ಅವರು ಆ ಜಾಗಗಳಲ್ಲಿ ಬರೋದಕ್ಕೆ ಬಿಟ್ಟಿಲ್ಲ. ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಫ್ಯಾಮಿಲಿ ಬಿಟ್ಟಿಲ್ಲ, ಚಿತ್ರದುರ್ಗದಲ್ಲಿ ಅವನ ಜೈಲ್ಗೆ ಹೋದ್ನಲ್ಲ ಕಳ್ಳ ಸ್ವಾಮಿ ಆನಂದ ಅವನು ಬಿಟ್ಟಿಲ್ಲ, ಉಡುಪಿ ಮಂಗಳೂರಲ್ಲಿ ಅಲ್ಲಿರುವಂತಹ ಒಂದು ಮಾಫಿಯಾ ಬಿಟ್ಟಿಲ್ಲ, ಚಿತ್ರದುರ್ಗದಲ್ಲಿ ಪರಮೇಶ್ವರ್ ಬಿಟ್ಟಿಲ್ಲ. ಇವೆಲ್ಲ ಜಿಲ್ಲೆಗಳಿಗಿಂತ ಅತಿ ದೊಡ್ಡ ಜಿಲ್ಲೆ ಕೋಲಾರದಲ್ಲಿ ದೇವರಾಜ ಅರಸು ಮೆಡಿಕಲ್ ಕಾಲೇಜ್ ಇದೆ ಅಂತ ಹೇಳಿ ಅವ್ರು ಬಿಟ್ಟಿಲ್ಲ. ಎಲ್ಲಿ ಹೋಗ್ಬೇಕು ಬಡವರು? ಏನ್ ಇವ್ರೇನು ದೇವ್ರ? ನಾವು ದೇವ್ರೇ ಕೃಪೆ ತೋರ್ಸಪ್ಪ ಅನ್ನೋದಕ್ಕೆ ನಿನ್ನ ನಿಮ್ಮ ಯೋಗ್ಯತೆಗಳು ಹೀಗಿದೆ, ನೀವು ಕ್ರಮ ತೆಗೆದುಕೊಳ್ಬೇಕಾಗಿತ್ತು, ತೆಗೆದುಕೊಂಡಿಲ್ಲ, ಈ ವಿಚಾರ ಹೋರಾಟ ಮಾಡ್ತೀವಿ ಅಂತ ನಾವು ಆಗ್ರಹ ಮಾಡ್ತೀವಿ. ಮನವಿ ಗಿನವಿ ಕೊಡೋದು kRS ಪಕ್ಷದ ಇದ್ರಲ್ಲಿ ಏನು ಅದ್ರಲ್ಲಿ ಇದ್ರಲ್ಲಿ ಹೋರಾಟ ಮಾಡ್ತೀವಿ.
ನಾವು ಯಾವುದೇ ಸಚಿವ
ಗೃಹ ಸಚಿವ ನಮ್ಮ ರಾಜ್ಯದಲ್ಲಿರುವಂತಹದ್ದು ಪರಮೇಶ್ವರ್. ಪರಮೇಶ್ವರ್ ಈ ಭಾಗದಲ್ಲಿ ಅವರು ಮತ್ತು ಅವರ ತಂದೆಯವರು ಸುಮಾರು ನಲವತ್ತೈವತ್ತು ವರ್ಷದಿಂದ ಜನಪ್ರತಿನಿಧಿಯಾಗಿದ್ದಾರೆ. ತುಮಕೂರು ನಮ್ಮ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ನಗರಗಳಲ್ಲಿ ನಾಲ್ಕನೇದು ಐದನೇದು ಬರುತ್ತೆ. ಇವತ್ತು ತುಮಕೂರು ಜಿಲ್ಲೆ ಬೆಳಗಾವಿ ಜಿಲ್ಲೆ ಬಿಟ್ಟರೆ ರಾಜ್ಯದ ಅತಿ ದೊಡ್ಡ ಜಿಲ್ಲೆ. ಈ ಜಿಲ್ಲೆಗೆ ಈ ಹೊತ್ತಿಗೂ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ತರೋದಕ್ಕೆ ಇಂಥ ದೊಡ್ಡ ದೊಡ್ಡ ರಾಜಕಾರಣಿಗಳ ಯೋಗ್ಯತೆ ಇಲ್ಲ. ಒಬ್ಬ ಅದಕ್ಷ ಮತ್ತು ಜಿಲ್ಲಾಡಳಿತವನ್ನ ಸರಿಯಾಗಿ ನಡೆಸಲಾರದಷ್ಟು ಅಸಮರ್ಥ ಅನ್ನೋದನ್ನ ನಿಮ್ಮ ಮಾತುಗಳ ಆಕ್ರೋಶದಲ್ಲಿ ಅಥವಾ ನಿಮ್ಮ ಭಾವನೆಗಳಲ್ಲಿ ನಮ್ಗೆ ಗೊತ್ತಾಗ್ತಿದೆ.
ನಮ್ಮ ಮಾತುಗಳು ಅಂತ ಅಲ್ಲ ಸರ್, ನೀವ್ ಹೇಳಿ, ನಿಮ್ ಜವಾಬ್ದಾರಿ.
ಹಾಗಾಗಿಲ್ಲ, ನಾನು ಪಾಲ್ ಅನ್ನುವಂತವನು ನಿಮಗೆ ಗೊತ್ತಿದೆ, ಎರಡು ಕೋಟಿಗೆ ಒಂದು ಎಸ್ ಐ ಹುದ್ದೆಯನ್ನ ಮಾರ್ಕೊಳ್ತಾ ಇದ್ದ. ಮೊಕದ್ದಮೆ ಹಾಕಿ ಅವರು ಅವರೇ ತಪ್ಪಿಗ, ತಾನೇ ಜಿಲ್ಲಾಧಿಕಾರಿ, ತಾನೇ ನ್ಯಾಯವಾದಿ, ತಾನೇ ಅದೇನೋ ಜಡ್ಜ್ಮೆಂಟ್ ಅವರೇ ಕೊಡೋದು, ವಾದನ ಅವರೇ ಮಾಡೋದು, ಎಕ್ಸಿಕ್ಯೂಷನ್ ಅವರು ಅವರೇ. ಜಿಲ್ಲಾಧಿಕಾರಿಯ ಕಡೆಯಿಂದ ಇಂಥ ದೊಡ್ಡ ಲೋಪ ಆಗಿದೆ ಅಂದ್ರೆ, ಹೌದು ನೀವ್ ಹೇಳ್ತಿದ್ರಲ್ವಾ ಜಿಲ್ಲಾಧಿಕಾರಿನೇ ಬಂದು ಎಲ್ರಿಗೂ ಮೊದ್ಲು ಹೇಳಿದ್ರ?
ಅಲ್ಲ, ನಾನೇ ತಪ್ಪು ಹುಡುಕಿದ್ದೀನಿ.
ಸರಿ, ಮೊದ್ಲು ಹೇಳಿದ್ರ? ಓ, ನಾನು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ ಇವತ್ತು, ಬನ್ನಿ ಪತ್ರಕರ್ತರೇ, ನಾವಿವತ್ತು ಬಹಳ ಗಂಭೀರವಾದಂತಹ ಒಂದು ಲೋಪ ಆಗಿದೆ, ನನ್ನ ಹೆಸರನ್ನ ಇಲ್ಲಿ ದುರ್ಬಳಕೆ ಆಗಿದೆ, ನಾನು ನಿಮಗೆ ಮೊದಲು ಹೇಳ್ತಾ ಇದ್ದೀನಿ, ಇಲ್ಲಿ ತನಕ ಇದು ಯಾರಿಗೂ ಗೊತ್ತೇ ಇರಲಿಲ್ಲ ಅಂದ್ರ ಮಾಧ್ಯಮಗಳಲ್ಲಿ ವರದಿ ಬಂದ ಮೇಲೆ ಇವ್ರು ಏನೇನೋ ಆಗಿ ತಮ್ಮನ್ನ ಮುಚ್ಚಿಟ್ಕೊಳ್ಳೋದಿಕ್ಕೆ ಇವತ್ತೇನಾಗ್ಬಿಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳು ಸ್ಥಳೀಯ ರಾಜಕಾರಣಿಗಳ ಜೊತೆಗೆ ಶಾಮೀಲಾಗಿ ಒಂದು ಫ್ಯೂಡಲ್ ವ್ಯವಸ್ಥೆಯನ್ನ ಕಟ್ಬಿಟ್ಟಿದ್ದಾರೆ. ಏನ್ ಮಾಡಿದ್ದಾರೆ ಅನ್ನೋದು ನಮಗ್ ಗೊತ್ತಾಗಿದ್ದು ಯಾವ್ದ್ರ ಮೂಲಕ? ಮಾಧ್ಯಮಗಳಲ್ಲಿ ಬಂದಿರುವಂತ ವರದಿಯ ಮೂಲಕ. ವರದಿಗಳಲ್ಲಿ ಏನು ಬಂದಿದೆ? ಜಿಲ್ಲಾಧಿಕಾರಿಯ ಲಾಗಿನ್ ಐಡಿಯನ್ನ ಲಾಗಿನ್ ಐಡಿಯಲ್ಲಿ ಅಕ್ರಮ ನೋಡಿ ಏನದು ಕನ್ವರ್ಷನ್ ಆಗಿದೆ ಸರ್ಕಾರದ ಭೂಮಿ ಅಂತ. ಸೊ ಜಿಲ್ಲಾಧಿಕಾರಿನೇ ಮಾಡಿರೋದು. ನನ್ನ ಪ್ರಕಾರ ಅವನ ಯಾವನೋ ಇನ್ನೊಬ್ಬ ಯಾವನೋ ದುರುಪಯೋಗ ಪಡಿಸ್ಕೊಂಡಿದ್ದಾನೆ ಅನ್ನೋದು ನಮಗೆ ಮುಖ್ಯ ಅಲ್ಲ, ನಮ್ಗೆ ಗೊತ್ತಿಲ್ಲ. ಜಿಲ್ಲಾಧಿಕಾರಿನೇ ಲಾಗಿನ್ ಐಡಿ ಕೊಟ್ಟು ಯಾಕೆ ಮಾಡಿಸಿಲ್ಲ? ಯಾಕೆ ನೀವೆಲ್ಲ ಏನು ಯಾರು ಅವನ ಅವನ ಯಾವನೋ ದುರ್ಬಳಕೆ ಮಾಡ್ಕೊಂಡಿದ್ದಾನೆ, ದುರುಪಯೋಗ ಮಾಡ್ಕೊಂಡಿದ್ದಾನೆ ಅಂತ ಇದ್ದೀರಾ? ಜಿಲ್ಲಾಧಿಕಾರಿನೇ ಮಾಡಿರೋದು. ಜಿಲ್ಲಾ ಯಾಕಂದ್ರೆ ನಮಗ್ ಗೊತ್ತಿಲ್ಲ ಅಲ್ಲಿ ಜಿಲ್ಲಾಧಿಕಾರಿ ಇದ್ರು ಅಥವಾ ಅಥವಾ ಯಾರೋ ಅವನು ಯಾವನೋ ಒಬ್ಬ ವಿಲೇಜ್ ಅಕೌಂಟೆಂಟ್ ಇದ್ನೋ ಅಂತ. ಜಿಲ್ಲಾಧಿಕಾರಿಗೆ ತನ್ನ ಲಾಗಿನ್ ಐಡಿಯಲ್ಲಿ ಸರ್ಕಾರದ ಭೂಮಿಯನ್ನ ಕನ್ವರ್ಷನ್ ಮಾಡಿ ಖಾಸಗಿ ವ್ಯಕ್ತಿಗಳಿಗೆ ಹೋಗುವ ರೀತಿಯ ಭೂಗಳ್ಳತನ ಕೆಲಸವನ್ನ ಜಿಲ್ಲಾಧಿಕಾರಿ ಮಾಡಿದ್ದಾರೆ. ಇವತ್ತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ನಾನು ಕಂಡ ಹಾಗೆ ಕೃಷ್ಣ ಬೈರೇಗೌಡ ಕೇವಲ ಬೆಂಗಳೂರು ನಗರ ಜಿಲ್ಲೆಗೆ ಬ್ಯಾಟರಾಯನಪುರಕ್ಕೆ ಸೀಮಿತವಾಗಿರುವಂತಹ ಕಂದಾಯ ಸಚಿವ. ಈ ವ್ಯಕ್ತಿ ತನ್ನ ದುರ್ಬಳ ತನ್ನ ಅಧಿಕಾರ ದುರ್ಬಳಕೆಯನ್ನು ಮಾಡಿರೋದ್ರಿಂದ ಜಿಲ್ಲಾಧಿಕಾರಿ ಏನು ಶುಭಾ ಕಲ್ಯಾಣ್ ಜುವೆಲರ್ಸ್ ಅವರನ್ನ ತಕ್ಷಣ ಅಮಾನತು ಮಾಡಬೇಕು. ಇಲ್ಲೇ ಬಂದು ತಾನು ತನಿಖೆ ಇಲ್ಲ, ಹೌದು ಅಕ್ರಮ ಆಗಿದೆ, ಇನ್ನೊಂದಾಗಿದೆ ಅಂತ ಹೇಳಿ ಬೆಂಗಳೂರಿಗೆ ಹೋಗಿ ಇನ್ನೂ ಕ್ರಮ ತೆಗೆದುಕೊಳ್ಳದೆ ಇದ್ರೆ, ಈಗಾಗಲೇ ನಮ್ಮ ಉಪಾಧ್ಯಕ್ಷರು ಹೇಳಿದ ಹಾಗೆ ಒಬ್ಬ ಜಿಲ್ಲಾಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಅವರು ಹಿಂದೆ ಮಾಡಿರುವಂತ ಎಲ್ಲಾ ಅಕ್ರಮಗಳನ್ನು ತಿಪ್ಪೆ ಸರಿದಂಗ ಆಯ್ತು ಅಂದ್ರೆ ನ್ಯಾಯ ಎಲ್ಲಿ ಉಳಿಯುತ್ತೆ, ಧರ್ಮ ಎಲ್ಲಿ ಉಳಿಯುತ್ತೆ, ಏನು ವ್ಯವಸ್ಥೆ ಎಲ್ಲಿ ಬದುಕುತ್ತೆ? ಹಾಗಾಗಿ ಪೆಂಡಿಂಗ್ the enquiry, ಅವರು ಅಪರಾಧ ಮಾಡಿದ್ದಾರೋ ಇಲ್ವೋ ಅನ್ನೋದು ಪೆಂಡಿಂಗ್ ಎನ್ಕ್ವೈರಿ ಆಗೋ ತನಕ ಅವರನ್ನ ಅಮಾನತಲ್ಲಿ ಇಡಬೇಕು. ಇವರು ಶುಭಾ ಕಲ್ಯಾಣ್ ಜ್ಯುವೆಲರ್ಸ್ ನ ವಾಪಸ್ಸು ಅವ್ರು ವಾಪಸ್ ಅವ್ರು ಏನ್ ಕೆಲಸ ಮಾಡ್ತೀರೋ ಅದು ಕಳಿಸ್ಲಿ. We don't give a damn. ಜಿಲ್ಲಾಧಿಕಾರಿಗಳು ಇವರು ಹೇಳ್ತಾರೆ ಸೇವೆ ಅಲ್ಲ ಅವ್ರು ಮಾಡ್ತಿರೋದು, ಅವರು ಮಾಡ್ತಿರೋದು ಸಂಬಳ ತಗೊಂಡು ಕೂಲಿ ಕೆಲಸ. ಪ್ರತಿಯೊಬ್ಬ ಸರ್ಕಾರಿ ನೌಕರ ಇರ್ಬೋದು, ಜನಪ್ರತಿನಿಧಿ ಇರ್ಬೋದು, ಸೇವೆ ಮಾಡ್ಬೇಕಾಗಿಲ್ಲ. ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ತೆಗೆದುಕೊಳ್ತಿರುವಂತ ಜನರ ಕೂಲಿಗಳು ಅವರು. ಅವರು ಕೆಲಸ ಮಾಡಿ ಅವರಿಗೆ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ನಿರ್ದಿಷ್ಟವಾದ ಜವಾಬ್ದಾರಿ ಹುದ್ದೆಗಳಿದೆ. ಆ ಜವಾಬ್ದಾರಿಯುತ ಹುದ್ದೆಗಳಿಗೆ ಅವರಿಗೆ ನಾವು ಸಂಬಳ ಕೊಡ್ತಾ ಇದೀವಿ. ಸಂಬಳಕ್ಕೆ ಕೂಲಿ ಅಂತಿರೋ, ಮಜೂರಿ ಅಂತಿರೋ, ಅಥವಾ ಇನ್ನೇನಂತಿರೋ, ಯಾವ್ಯಾವ ಭಾಷೆನಲ್ಲಿ ಸ್ಯಾಲ್ರಿ ಅಂತಿರೋ, that is up to them. ಆದ್ರೆ ಅವರೆಲ್ಲರೂ ಸಂಬಳ ತೆಗೆದುಕೊಳ್ತಿರುವಂತವ್ರು ಇವತ್ತು ಪ್ರಜಾಪ್ರಭುತ್ವ ದೇಶದಲ್ಲಿ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಅವರು ಜನರ ಕೆಲಸ ಏನಿದೆ ಕಾನೂನಾತ್ಮಕವಾಗಿ ಮಾಡ್ಬೇಕಾಗಿದ್ದನ್ನ ಮಾಡ್ತಾ ಇಲ್ಲ. ಹಾಗಾಗಿನೇ ಈಗಾಗಲೇ ಏನು ಅವರು ಶುಭಾ ಕಲ್ಯಾಣ್ ಜ್ಯುವೆಲರ್ಸ್ ಸಿಕ್ಕ ಸಿಕ್ಕ ಜಾಗದಲ್ಲಿ ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಏನು ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ಈಗಾಗಲೇ ನಮ್ಮ ತುಮಕೂರಿನ ತುಮಕೂರಿನವರೇ ಆಗಿರುವಂತಹ ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರು ಆಗಿರುವಂತಹ ಜ್ಞಾನಸಿಂಧು ಸ್ವಾಮಿ ಅವರು ಹೇಳಿದ್ದಾರೆ. ಮಾಡಿಸ್ಕೊಳ್ಳೋದು ಬಿಡೋದು ಅವ್ರು ಬಿಟ್ಟಿರೋದು. ನಾವೇನ್ ಮಾಡ್ತಾ ಇದೀವಿ? ಭ್ರಷ್ಟ ಜಿಲ್ಲಾಧಿಕಾರಿಗೆ ಜೈ ಅಂತ ಇದೀವಿ. ಏನಂತಿದೀವಿ ಅಷ್ಟೇ ತಾನೇ ಅಂತದ್ದು. ಹಾಗಾಗಿ ಅವ್ರಿಗೆ ಹೋಗ್ತೀವಿ, ಪೇಟ ಹಾಕ್ತಿವಿ, ಹಾರ ಹಾಕ್ತಿವಿ. ಹಾಗಾಗಿ ನೀವು ಅಕ್ರಮ ಆಗಿದ್ಯಾ ಅಂತ ಏನಾಗಿದೆ ಅನ್ನೋದಕ್ಕೆ ಮಾಧ್ಯಮಗಳಲ್ಲಿ ಬಂದಿರೋ ವರದಿ ಮತ್ತೆ ಈಗಾಗಲೇ ಹೇಳಿದಾಗೆ ಸ್ವತಃ ಕಂದಾಯ ಸಚಿವರೇ ಒಪ್ಕೊಂಡಿದ್ದಾರೆ ಇಲ್ಲೇನೋ ತಪ್ಪಾಗಿದೆ ಅಂತ. ತಪ್ಪಾಗಿದೆ ಅಂದ್ರೆ ಆಗಿದೆಯೋ ಆಗಿಲ್ವೋ ಅಂತ ಸರ್ಕಾರದಿಂದ ಒಂದು ವರದಿ ಬರ್ಲಿ. ಪೆಂಡಿಂಗ್ that enquiry ನಮ್ಮದು ಅಲ್ಲಿ ನಮಗೂ ಮನಸ್ಸಿಗೆ ಓಹೋ ಇಲ್ಲ ಇವ್ರು ಪಾಪ ಜಿಲ್ಲಾಧಿಕಾರಿ ನಿರಪರಾಧಿ ಅಂತ ಸಾಬೀತಾಗೋ ತನಕ ನಮ್ಮ ಹೋರಾಟಗಳು ಮುಂದುವರಿತಾ ಇರುತ್ತೆ.